ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸಿಂಪಲಾಗಿ ಮನೆಯಲ್ಲಿ ಬೀಟ್ರೂಟ್ ಫೇಸ್ ಮಾಸ್ಕ್ನ ಯಾವ ರೀತಿ ಮನೇಲೇ ನಾವು ರೆಡಿ ಮಾಡ್ಕೋಬೋದು, ಹಾಗೆ ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಮುಖನ ಎಷ್ಟು ಗ್ಲೋ ಆಗಿ ಕಾಣೋ ಥರ ಮಾಡ್ಕೋಬೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನೊಂದು ಇಲ್ಲಿ ಫ್ರೆಶ್ ಆದಂಥ ಬೀಟ್ರೂಟ್ನ ತೊಗೊಂಡು ಅದನ್ನು ಸಿಪ್ಪೆ ತೆಕ್ಕೋತಾ ಇದ್ದೀನಿ. ಹಾಗೆ ಬೀಟ್ರೂಟ್ ಫೇಸ್ ಮಾಸ್ಕ್ನ ಫೇಶಿಯಲ್ನ ಮಾಡ್ಕೊಳ್ಳೋದ್ರಿಂದ ಮುಖ ತುಂಬಾ ಗ್ಲೋ ಆಗುತ್ತೆ. ಹಾಗೆ ಗ್ಲೋನೆಸ್ ಅಂದರೆ ಪಿಂಕ್ ಥರ ಮುಖದಲ್ಲಿ ಪಿಂಕ್ ಆಗೋ ರೀತಿ ಸ್ಕಿನ್ನು ಶೈನ್ ಬರುತ್ತೆ. ಹಾಗೆ ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂದರೆ ನೋಡೋಕ್ಕೇ ಖುಷಿ ಆಗುವಷ್ಟು ಚೆನ್ನಾಗಿದೆ. ಹಾಗೆ ಮುಖಕ್ಕೆ ನಾವು ಬೀಟ್ರೂಟ್ ಪೌಡರ್ನ ಅಪ್ಲೈ ಮಾಡ್ಕೋತೀರ ತುಂಬ ಜನ, ಬೇಡ, ಯಾಕೆ ಸಿಂಪಲ್ಲಾಗಿ ಮನೇಲೇ ನಮಗೆ ಇಷ್ಟು ಫ್ರೆಶ್ ಆಗಿ ಸಿಗ್ತಿರುವಾಗ ಮತ್ತು ಯಾಕೆ ಪೌಡ್ರ್ ಬೇಕು ಅಲ್ವಾ? ಅದಕ್ಕೋಸ್ಕರ ನಾನು ಫ್ರೆಶ್ ಆಗಿರೋದನ್ನೇ ತೊಗೊಂಡು ಬೀಟ್ರೂಟ್ನ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಫೇಶಿಯಲ್ನ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ, ನಾನು ಇಷ್ಟು ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಸ್ವಲ್ಪ ಸ್ವಲ್ಪ ಪ್ರಮಾಣದಷ್ಟು ಮಾತ್ರ ಈ ಥರ ಜ್ಯೂಸನ್ನ ತೆಗೋತಾ ಇದ್ದೀನಿ. ನೋಡಿ ಎಷ್ಟು ಫ್ರೆಶ್ ಇದೆ, ನೋಡಿದ್ರೇ ಚೆಂದ ಅನಿಸುತ್ತೆ. ಹಾಗೆ ಈ ಪಿಂಕ್ ಕಲರ್ ನಮ್ಮ ಮುಖಕ್ಕೆ ಬರಬೇಕು ಅಂದರೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿಕೊಂಡು ನಾವು ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಎಷ್ಟು ಗ್ಲೋ ಬರುತ್ತೆ ಅಂದರೆ ನಾನು ನಿಮಗೆ ಅಪ್ಲೈ ಮಾಡಿ ಲೈವಾಗಿ ತೋರಿಸ್ತೀನಿ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಭಾಗದಷ್ಟು ನಾನು ತುರ್ಕೋತಾ ಇದ್ದೀನಿ. ತುರಿದಿದ ಮೇಲೆ ಅದರ ಜ್ಯೂಸ್ ತೊಗೊಂಡು ಫೇಶಿಯಲ್ನ ರೆಡಿ ಮಾಡ್ಕೊಳ್ಳುವಂಥದ್ದು. ನಾವು ಮನೆಯಲ್ಲೇ ಹಲವಾರು ವಿಧವಾಗಿ ಮುಖಕ್ಕೆ ಫೇಶಿಯಲ್ನ ಮಾಡ್ಕೋಬೋದು. ಅದನ್ನು ಬಿಟ್ಟು ಪಾರ್ಲರ್ಗೆ ಹೋಗ್ಬಿಟ್ಟು ತುಂಬ ಹಣನ ವೇಸ್ಟ್ ಮಾಡ್ಕೋತೀವಿ. ಕೆಲವೊಬ್ರಿಗೆ ಈ ಅನುಭವ ಆಗಿರುತ್ತೆ. ಒಂದ್ಸಲ ಪಾರ್ಲರ್ಗೆ ಹೋದರೆ ಬಿಡು ಅಪರೂಪ ಅಲ್ವಾ ನಾವು ಫೇಶಿಯಲ್ ಮಾಡಿಸೋದು ಅಂತ ಹೋಗ್ತೀವಿ. ಹೋಗಿ ಬಂದಮೇಲೆ ಇಷ್ಟೇ ಇಷ್ಟು ಗ್ಲೋ ಬರೋಕ್ಕೆ, ಇಷ್ಟೇ ಬದಲಾವಣೆ ಕಾಣೋಕ್ಕೆ ಇಷ್ಟೊಂದು ದುಡ್ಡು ಕೊಟ್ವಾ ಅಂತ ಅನಿಸುತ್ತೆ. ಅದ್ರ ಬದಲು ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ನಾವು ತುಂಬಾ ಮುಖ ಗ್ಲೋ ಮಾಡ್ಕೋಬೋದು. ಹಾಗೆ ಸ್ಕಿನ್ನು ಕೂಡ ಹೆಲ್ದಿಯಾಗಿ ನ್ಯಾಚುರಲ್ಲಾಗಿ ಗ್ಲೋ ಬರುತ್ತೆ. ಸ್ಕಿನ್ ಕೇರ್ನ ಮಾಡ್ಕೋಬೋದು. ನೋಡಿ, ನಾನು ಸ್ವಲ್ಪ ಸ್ವಲ್ಪ ಜ್ಯೂಸನ್ನ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಅದಕ್ಕೆ ಒಂದು ನಿಂಬೆಹಣ್ಣು, ಅದು ಸ್ವಲ್ಪ ಅರ್ಧ ಸ್ಪೂನಷ್ಟು ಹಾಕಿದರೆ ಸಾಕು. ಕೆಲವೊಬ್ಬರಿಗೆ ಸ್ಕಿನ್ಗಳಿಗೆ ತುಂಬ ಸೆನ್ಸಿಟಿವ್ ಇರೋದ್ರಿಂದ ನಿಂಬೆಹಣ್ಣು ಆಗಿ ಬರಲ್ಲ, ಅಂಥವ್ರು ಬೇಕಾದರೆ ನೀವು ಸ್ಕಿಪ್ ಮಾಡ್ಬೋದು. ಹಾಗೆ ಅಕ್ಕಿ ಹಿಟ್ಟು 2 ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ನಿಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ನೀವು ಅಕ್ಕಿ ಹಿಟ್ಟನ್ನ ಹಾಕ್ಕೋಬೋದು.
ನೋಡಿ, ಇದಕ್ಕೆ ನಾವು ಜೇನುತುಪ್ಪನ ಸೇರಿಸ್ತಾ ಇದ್ದೀವಿ. ಜೇನುತುಪ್ಪ ಅಂತೂ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಮಾಯ್ಶ್ಚರೈಸರ್ ಥರ ಸ್ಕಿನ್ ಗ್ಲೋ ಬರೋಕ್ಕೆ, ಸ್ಮೂತ್ ಆಗೋಕ್ಕೆ ಎಲ್ಲದಕ್ಕೂ ಜೇನುತುಪ್ಪ ತುಂಬಾ ಹೆಲ್ಪ್ ಮಾಡುತ್ತೆ. ಇದಕ್ಕೆ ನಾವು ಇನ್ನೊಂದು ಇಂಗ್ರೀಡಿಯೆಂಟ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಅದಕ್ಕೂ ಮೊದಲು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ನೀರು ಸೇರಿಸಬೇಡಿ. ಹಾಗೆ ನಿಮ್ಮ ರೋಸ್ ವಾಟರ್ ಸೇರಿಸೋದಿದ್ದರೆ ಸೇರಿಸ್ಬೋದು. ನಾನಿಲ್ಲಿ ಅಲೋವೆರಾ ಜೆಲ್ನ ಹಾಕ್ತಾಯಿದ್ದೀನಿ. ನೀರು ಮಾತ್ರ ಹಾಕಕ್ಕೆ ಹೋಗಬೇಡಿ, ತುಂಬ ತೆಳುವಾಗ್ಬಿಡುತ್ತೆ, ಫೇಸ್ ಪ್ಯಾಕ್ ಥರ ಬರಲ್ಲ ಅದು. ಅದಕ್ಕೋಸ್ಕರ ಇದಕ್ಕೆ ಕಲರ್, ರೆಡ್ ಕಲರ್ ಇರುತ್ತಲ್ಲ, ಪಿಂಕ್ ಬರಬೇಕು ಅಂದರೆ, ಮುಖಕ್ಕೆ ಗ್ಲೋ ಬರಬೇಕು ಅಂದರೆ ಇದಕ್ಕೆ ನೀರನ್ನು ಸೇರ್ಸೋಕ್ಕೆ ಹೋಗಬಾರ್ದು, ಆ ಥರ ಹದ ಹಾಳಾಗಿಬಿಡುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಮೊಸರನ್ನ ಸೇರಿಸ್ಬಿಟ್ಟು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ನ್ಯಾಚುರಲ್ಲಾಗಿ ಕಲರ್ ಬರ್ತಾಯಿದೆ ನೋಡಿ. ನೋಡಿದರೆ ಇಷ್ಟು ಪಿಂಕ್ ಕಲರ್ ನೋಡ್ತಾ ಇದ್ರೇ ಖುಷಿ ಅನಿಸ್ಬಿಡುತ್ತೆ, ಮುಖಕ್ಕೆ ಎಷ್ಟೊತ್ತಿಗೆ ಅಪ್ಲೈ ಮಾಡ್ತೀವಿ ಅನ್ನೋ ಥರ. ಇದನ್ನು ಅಪ್ಲೈ ಮಾಡಿದ ಮೇಲೆ ಕರೆಕ್ಟ್ ಅರ್ಧ ಗಂಟೆ ಅಷ್ಟೊತ್ತು ಬಿಟ್ಬಿಡಿ. ಯಾಕಂದರೆ ಪಿಂಕ್ ಕಲರು ನಿಮ್ಮ ಮುಖಕ್ಕೆ ಅಬ್ಸರ್ವ್ ಆಗಬೇಕಲ್ಲ, ಅದಕ್ಕೋಸ್ಕರ ಇದನ್ನು ಅಪ್ಲೈ ಮಾಡಿದ ಮೇಲೆ ಒಂದು ಅರ್ಧ ಗಂಟೆ ಮುಖದ ಮೇಲೆ ಡ್ರೈ ಆಗೋಕ್ಕೆ ಹಾಗೆ ಬಿಟ್ಬಿಡಿ. ಆವಾಗ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಫೇಸ್ ಪ್ಯಾಕ್ ರೆಡಿ ಆಗಿದೆ. ಇವಾಗ ನಾನು ಅಪ್ಲೈ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಇಷ್ಟು ಗಟ್ಟಿ ಇಷ್ಟು ಹದಕ್ಕೆ ಬಂದರೆ ಸಾಕು, ತುಂಬ ತೆಳು ಮಾಡಬೇಡಿ. ಯಾಕಂದರೆ ಮುಖದ ಮೇಲೆ ಅದು ಡ್ರೈ ಆಗೋಷ್ಟೊತ್ತು ಇಡಬೇಕಲ್ವ, ಅದಕ್ಕೋಸ್ಕರ ಅರ್ಧ ಗಂಟೆ ಕಾಲ ಅಷ್ಟು ಬಿಡೋಕ್ಕೋಸ್ಕರ ಸ್ವಲ್ಪ ಗಟ್ಟಿ ಆದರೂ ಪರವಾಗಿಲ್ಲ, ತೆಳು ಮಾಡೋಕ್ಕೆ ಹೋಗಬೇಡಿ. ಇದನ್ನು ನಾನು ಮುಖಕ್ಕೆ ಅಪ್ಲೈ ಮಾಡ್ಕೋತೀನಿ. ಮುಖಕ್ಕೆ ಅಪ್ಲೈ ಮಾಡ್ತಾ ಮಾಡ್ತಾ ಒಂದು 2ರಿಂದ 5 ನಿಮಿಷ, 5ರಿಂದ 6 ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಪಿಂಕ್ ಇದೆ ಅಂದರೆ ನೋಡಿದ್ರೇ ತುಂಬ ಖುಷಿಯಾಗುತ್ತೆ. ನೀವು ಅಂಗಡಿಯಲ್ಲಿ ಬೀಟ್ರೂಟ್ ಪೌಡರ್ ಸಿಗುತ್ತೆ, ಅದಕ್ಕಿಂತ ನೀವು ನ್ಯಾಚುರಲ್ಲಾಗಿ ಮನೇಲೇ ರೆಡಿ ಮಾಡಿಕೊಂಡು ಅಪ್ಲೈ ಮಾಡಿದ್ರೆ ಬೆಟರ್ ಅಂತ ಹೇಳ್ತೀನಿ. ನ್ಯಾಚುರಲ್ಲಾಗಿ ಕಲರ್ ಸಿಗುತ್ತೆ, ಅದಕ್ಕೋಸ್ಕರ ನೋಡಿ ಸ್ವಲ್ಪ ಮಸಾಜ್ ಮಾಡ್ಕೋತಾ ಇದ್ದೀನಿ ನಾನು. ಇದನ್ನು ನಾನು ಕುತ್ತಿಗೆ ಭಾಗಕ್ಕೂ ಕೂಡ ಅಪ್ಲೈ ಮಾಡ್ತೀನಿ, ಹಾಗೆ ಕೈ ಕಾಲಿಗೂ ಕೂಡ ಅಪ್ಲೈ ಮಾಡ್ಬೋದು. ನಿಮಗೆ ತುಂಬ ಗ್ಲೋ ಬೇಕು, ಕೆಲವೊಬ್ರಿಗೆ ಮುಖ, ಕುತ್ತಿಗೆ, ಕೈ ಕಾಲೆಲ್ಲ ಬೇರೆ ಕಲರ್ ಇರುತ್ತಲ್ಲ, ಅಂಥವ್ರು ನೀವು ಕೈಗೂ ಕೂಡ ಅಪ್ಲೈ ಮಾಡ್ಕೋಬೋದು. ನಾನು ಮುಖಕ್ಕೆ ಹಾಗೆ ಕುತ್ತಿಗೆಗೆ ಅಷ್ಟೇ ಬೇಕಾಗಿರುವಷ್ಟು ಮಾತ್ರ ರೆಡಿ ಮಾಡ್ಕೊಂಡಿರೋದ್ರಿಂದ ಮುಖ ಹಾಗೂ ಕುತ್ತಿಗೆಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದನ್ನು ಫುಲ್ ಡ್ರೈ ಆಗೋಕ್ಕೆ ಬಿಟ್ಟು ಒಂದು ಅರ್ಧ ಗಂಟೆ ಆದಮೇಲೆ ವಾಶ್ ಮಾಡಿದರೆ ಸಾಕು, ತುಂಬಾ ನ್ಯಾಚುರಲ್ಲಾಗಿ ಗ್ಲೋ ಬರುತ್ತೆ. ಇವಾಗ ನಾನು ವಾಶ್ ಮಾಡ್ಕೊಂಬಂದು ತೋರಿಸ್ತೀನಿ ನೋಡಿ, ಕೈಯಲ್ಲಿ ಎಷ್ಟು ಪಿಂಕ್ ಅನ್ನಿಸ್ತಾ ಇದೆ. ತುಂಬಾ ಚೆನ್ನಾಗಿ ಗ್ಲೋ ಕೊಡುವಂಥ ಕಲರ್ಫುಲ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಇವಾಗ ನಾನು ವಾಶ್ ಮಾಡ್ಕೊಂಡು ಬರ್ತೀನಿ.
ನೋಡಿ, ಇವಾಗ ಫುಲ್ ಡ್ರೈ ಆಗಿದೆ. ಡ್ರೈ ಆದಮೇಲೆ ನೀವು ಡೈರೆಕ್ಟಾಗಿ ಮಸಾಜ್ ಕೂಡ ಮಾಡ್ಕೋಬೋದು. ಈ ರೀತಿ ನೀವು ಈ ರೀತಿಯೂ ಕೂಡ ಕ್ಲೀನ್ ಮಾಡ್ಕೋಬೋದು. ಇವಾಗ ನಾನು ಮುಖನ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ನೋಡೋಕ್ಕೇ ಎಷ್ಟು ಗ್ಲೋ ಅನಿಸ್ತಾ ಇದೆ, ಪಿಂಕ್ ಕಲರ್ ಕಾಣ್ತಾ ಇದೆ ಸ್ಕಿನ್ನು. ಸಿಂಪಲ್ಲಾಗಿ ಮನೇಲೇ ಇಷ್ಟು ಚೆನ್ನಾಗಿ ನಾವು ಫೇಶಿಯಲ್ನ ಮಾಡ್ಕೋಬೋದು. ಹಾಗೆ ನಿಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ನಾವು ನಿಂಬೆಹಣ್ಣು ಹಾಕಿರೋದ್ರಿಂದ, ಮೊಸರು ಹಾಕಿರೋದ್ರಿಂದ ಟ್ಯಾನಿಂಗ್ ಕೂಡ ಹೋಗುತ್ತೆ. ನೋಡಿದ್ರಲ್ಲ, ಇವಾಗ ನಾನು ವಾಶ್ ಮಾಡಿ ಒಮ್ಮೆ ತೋರಿಸ್ತೀನಿ, ಆವಾಗ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿದ್ರಾ, ಇಷ್ಟು ಚೆನ್ನಾಗಿ ನಾವು ಫೇಶಿಯಲ್ನ ಮನೇಲೇ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಹೆಲ್ಪ್ಫುಲ್ ಅನಿಸಿದ್ರೆ ಒಂದು ಲೈಕ್, ಹಾಗೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ thank you so much. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.